ಆ ಬೋಳಿ ಮಕ್ಳಿಗೆ ಅದೇ.
ನೀವು ಮಾಡ್ರೋ ಒಳ್ಳೆ ಕೆಲಸ ಯಾರ ತಲೆಯಲ್ಲಿ ಇಟ್ಕೊಂಡು ಏ ನಮ್ಗೆ ಒಳ್ಳೇದ್ ಮಾಡೋಣ ಅಂತ ಯಾರು.
ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಪಕ್ಕದಲ್ಲಿರೋ ಮಠಕ್ಕೆ ಹೋಗಿದ್ವಿ. ಅದೇ ಮಠಕ್ಕೆ ನಮ್ಮ ದೊಡ್ಡಮ್ಮ ಅವ್ರ ಜೊತೆ ನಮ್ಮ ಮಹಾಪ್ರಭು ಕೂಡ ಬಂದಿದ್ರು. ನಮ್ಮ ಸಂಜು ಅಣ್ಣ ಅವರು ಕೆಲವು ಹಿತವಚನಗಳನ್ನು ನುಡಿದಿದ್ದಾರೆ. ಯಾವ್ದ್ರ ಬಗ್ಗೆ ನುಡಿದಿದ್ದಾರೆ, ಯಾವ ಥರ ನುಡಿದಿದ್ದಾರೆ ಅಂತ ಒಂದ್ಸಲ ನೀವೇ ಕೇಳಿ.
ಏ ಬ್ರೋಕರು ಅಷ್ಟೇ ತೋರಿಸ್ತಾರ, ಅಲ್ಲಿ ಚೆನ್ನಾದ ಕಣ್ಣಡೆ ಅಂತ ಒಪ್ಪಿಸ್ತಾರ. ಪುನಃ ನೀನ್ ಆಚೆ ಕಳಿಸ್ಬಿಟ್ಟು ಕುಸು ಇದು ಯಾರು ನೋಡು, ಇಲ್ಲರ ಇದಕ್ಕಿಂತ ಫೈನ್ ಆಗಿರೋದು ಅನ್ನೋದ ಕರ್ಕೊ ಬರ್ತೀನಿ ಅಂತಾರ. ಅವ ಹೆಂಗ್ ಮಾಡ್ತಲ್ಲ, ನಿನ್ನೆ ಬಿಡ್ಬಿಡ್ತಲ್ಲ ಬಿಡು, ಇನ್ನೊಂದ್ ಬತ್ತ ಅಂದ್ಬಿಟ್ಟು ಹ್ಮ್.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಅದೇ ಮಠಕ್ಕೆ ಕೆಲಸ ಬಿಟ್ಟು ನಮ್ಮ ಸಂತವಣ್ಣ ಕೂಡ ಬಂದಿದ್ರು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇಕ್ಕೆ ಉಣ್ಣೆ ಮಲಗಿ ಬೆಟ್ಟದ ದರ್ಶನ ಮಾಡಿ ನೆಮ್ಮದಾಗಿ ಮಾದಾಪುನ ಜಾಗ ಮಾಡ್ಕೊಂಡು ಬರ್ತೀವಿ. ಗಾಡಿ ಗಂಟ ಮುಗೀತು ನಿಮ್ ಜೀವನ ಪಾವನ. ಮಾದ ಹಂಗ್ಲ್ ಯಾಕ್ ಬರ್ಲ ಅವಿ ಉಳಿಸ್ಕೊಡಕ್ ತಾಕತ್ ಬೇಕು. ಈಗ ನಮ್ಮಪ್ಪ ಮಾರ್ನಿಲ್ವ, ಹಂಗೆ ನಿಮ್ಮ ಅಪ್ಪನು ಮಾರ್ಬಿಡ್ತಪ್ಪ. ಆಮೇ ಅಂದಾಯ್ತಲ್ಲ, ಆ ಬೋಳಿ ಮಕ್ಳಿಗೆ ಅದೇ ಸಾಕು. ಆ ನಾಲ್ಕು ನಾಲ್ಕು ಎರಡು ನಾಲ್ಕನ ಕೊಡ್ತೀನಿ, ಒಂದ್ ನಾಲ್ಕನ ಮನಿ ಕಬಿಡು, ಒಂದ್ ನಾಲ್ಕನ ಅಡ್ಗೆ ಮಾಡ್ಕೊಬಿಡು ಅಂದಾಯ್ತು.
ಅದಾದ್ಮೇಲೆ ಪ್ರಕೃತಿ ಸೌಂದರ್ಯ ನೋಡಿ ಬಾ ಅಂತ ಕರ್ಕೊಂಡು ಹೋದ್ರೆ ನಮ್ಮ ಸಂಜು ಅಣ್ಣ ಏನ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ ಗೊತ್ತಾ? ಕೇಳಿ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಗೇಯ್ಬೇಕಾ ಬೇಡ ಅನ್ನೋದು ಲೆಕ್ಕ ಹಾಕ್ತಿ. ಅಟ್ಲಿ ಸಿಚುವೇಶನ್ ನೋಡ್ದಲ್ಲ, ಗೇಮ್ ಮಟ್ಟಿಗೆ ಏನಿಲ್ಲ, ಇದ್ರ ಸಾಕು ಈ ತರ.
ಇವ್ರ ಮಾತು ಕೇಳಿ ನಮ್ಮ ಬೈಯಿಂಗೆ ಜೀವನ ಬೇಜಾರಾಗ್ಬಿಟ್ಟಿದೆ. ಅಷ್ಟಿಗೆ ನಮ್ಮ ನಾಗ ಅವರು ಮನೆಗೆ ಅಂತ ಅಂದ್ಬಿಟ್ಟು ತಕೊಂಡ್ಬಂದಿದ್ರು. ಅದು ಚೆನ್ನಾಗಿದೆ ಚೆನ್ನಾಗಿರೋ ಅಂತ ಚೆಕ್ ಮಾಡ್ದ.
ದಿಕ್ಕಪ್ಪಲ್ ದಿವಳೆ ಕಾಲೆ ಎತ್ತು ಬುಟ್ಟದ ಅನ್ನು ಬೊಯ್ಯೋದು ಇಲ್ಲೇ ಹಿಂಗ ತುಂಬಿಸದ ಇಲ್ಲಿ ಹಿಂಗ ರೂಪಾಕದ ಅದನ್ನು ಹೊಡೆಯೋದು ಆಯ್ತು. ಹೋಗಿ ಬಾಳ ಎತ್ಕೊಡು ವಾಲಿಬಾಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಅದಾದ್ಮೇಲೆ ಜಮೀನಿಗೆ ಹೋಗಿ ಒಂದ್ ಸ್ವಲ್ಪ ಕೆಲಸ ಇತ್ತು, ಆ ಕಡೆ ಈ ಕಡೆ ಮುನ್ನ ಸರಿಪಡಿಸ್ಬೇಕಾಗಿತ್ತು. ಅದಾದ್ಮೇಲೆ ನಾವು ಕೆಲಸ ಮಾಡ್ತಿರೋದು ಸಂಜೆ ನಂಗೆ ಗೊತ್ತಾಗಿ ಪಾಪ ಟೀ ಕೊಡೋಣ ಅಂತ ತಂದ್ಬಿಟ್ಟು ಇಬ್ಬರಿಗೂ ಟೀ ತಂದು ಕೊಟ್ಟ.
ಕಾಫಿ ಟೀ ಕುಡಿಯಕ್ಕಿದೇನ ಅಂಗನವಾಡಿ ಟೀಚರ್ಸ್ ಮೀಟಿಂಗ?
ನಮ್ಗೆ ತಗೊಬಂದ ಟೀಯ, ಆರೋಗ್ಯರ ಟೀ ತಗೊಬಂದಿನ.
ಕುಡ್ದೆ ಕುಡ್ದ್ಬಿಟ್ಟು ಲೋ ಎಷ್ಟು ಲೋಡ್ ಇಟ್ಬಿಟ್ಟು ನೋಡ. ಏ ಅದಕ್ಕೆ ಇರೋ ಬಡದಾಗ ತಂದು ಕೊಡ್ಬಾರ್ದು ಅನ್ನೋದು. ಎವಿ ಮತ್ತೆ ಯಾನ ಅಂದ್ಬಿಟ್ಟು ತಂದು ಕೊಟ್ರೆ ಈ ಥರ ಕಡವನ ಹಾಕೊಂಡು ಆಡ್ಕೊಂಡು.
ಕೆಲಸ ಮುಗಿದ್ಮೇಲೆ ಹೋಗ್ತಿರ್ಬೇಕಾದ್ರೆ ಹಣೆ ನಮ್ಮ ಸಂಜೀವನ ಬಂದ. ಬಂದ್ಬಿಟ್ಟು ಬಾ, ಊರಲ್ಲಿ ಒಂದು ಊಟ ಐತೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಕರ್ಕೊ ಹೋಗಿ ಬಂದ. ಸರಿ ಅಂತ ಹೇಳಿ ನಾವು ಹೋಗ್ತಾ ಇರ್ಬೇಕಾದ್ರೆ ದಾರಿಲಿ ಊರಿದ್ರು. ಈ ಥರ ಊಟ ಐತೆ ಅಂತ ಅಂದಾಗ ಇವರು ಕೂಡ ನಾವು ಬರ್ತೀವಿ ಅಂತ.
ಕಾಡು ಕುದುರೆ ಓಡಿ ಬಂದಿತ್ತ,
ನಮ್ಮ ನಾಗ ಅವರು ಊಟಕ್ಕೆ ಬರ್ತಿರ್ಬೇಕಾದ್ರೆ ಎಲ್ರಿಗೂ ಒಂದು ಮಾತು ಹೇಳಿದ್ರು.
ಏನ್ ಬೇಕಾದ್ರೂ ಕೇಳಿ, ಧೈರ್ಯವಾಗಿ ಕೇಳಿ, ಸಂಕೋಚ ಮಾಡ್ಕೋಬೇಡಿ, ಧೈರ್ಯವಾಗಿ, ಹಾ ಧೈರ್ಯವಾಗಿ.
ಊಟ ಅಂದಮೇಲೆ ಫ್ರೆಂಡ್ಸು ಕೆಲಸ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಬನ್ನಿ ಕೆಲಸ ನಿಮ್ಮನ್ನ ಕೊಡ್ತೀನಿ ಅಂತ ಹೇಳಿ ಅವರು ನಮ್ಮ ಜಮೀನು ಕರ್ಕೊ ಹೋಗಿ ಯಾರು ಬಿಡ್ಬೇಕಾಯ್ತು. ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಹೋದ್ವಿ.
ಏಯ್ ಏಯ್, ಅದ ಉಲ್ಟಾಕು ಆಚೆಗೆ ಹಿಂಗಿರ್ಬೇಕು.
ಹಾಕಿನ ಫಸ್ಟ್ ಗೊತ್ತಿಲ್ಲ, ಅಲ್ಲಿ ಜ್ಞಾನ ಇಲ್ಲ.
ಅದಾದ್ಮೇಲೆ ನನ್ನ ಫ್ರೆಂಡು ಪಾಪ ಕೆಲಸ ಮಾಡ್ಸಾಗಿರುತ್ತೆ ಅಂತ ಅಂದ್ಬಿಟ್ಟು ಗೋಬಿ ತಂದ್ಕೊಟ್ಟ.
ಮಸಾಲೆ ದೋಸೆ,
ಗೋಳಿ ಮಾಡಿ ಇನ್ನೇನ್ರ ನಿಂಗೆ?
ಏ
ನೆನ್ ಪಪ್ಸು ದಿನ ಬತ್ತ ಗುರು ಪಾರ್ಸಲ್ ಇವನಿಗೆ.
ಬರ್ಲೇಬೇಕು ನಾನು.
ನಿನ್ ತರ ತಕ್ಕೊಡ ಮಕ್ಕ ಊರೊಳಗೆ ಇನ್ಯಾರಿದಾರ?
ಬರೀ ಇಂಥದೆಯಾ?
ನಮ್ಮ ಹುಡುಗ ಕಟಿಂಗ್ ಮಾಡಿಸ್ಬೇಕು ಅಂತ ಕಟಿಂಗ್ ಶಾಪ್ ಕರ್ಕೊ ಹೋದ. ನಾಳೆ ಹುಡುಗಿರೇ ಪ್ರಪೋಸ್ ಮಾಡಬೇಕು ಅಂತ ಚೆನ್ನಾಗಿ ಕಟಿಂಗ್ ಮಾಡಪ್ಪ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಟಿಂಗ್ ಮಾಡಿಸ್ದ. ಮತ್ತೆ ಮನೆಗೆ ಬಂದು ಹಸು ಮೇಲೆಗಳಿಗೆ ಹುಲ್ಲು ಹಾಕಿ ಇವತ್ತಿನ ದಿನ ಮುಗಿಸ್ತೀವಿ.
ಅಷ್ಟೇ.